Hi hello, welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಈ ರೀತಿ daily routine ವ್ಲಾಗ್ ಎಲ್ಲ ತೋರಿಸ್ತೀನಿ ಅಂತ ಅಂದರೆ ವ್ಲಾಗ್ ಈ ರೀತಿ ಮಾಡಿ ಒಂದು ವಾರನೇ ಆಗೋಯ್ತು ಅಂತ ಅಂದರೆ ತುಂಬಾ ಒಂಥರ ಮಕ್ಳಿಗೆ ಏನಾದ್ರು ಹುಷಾರಿಲ್ಲ ಅಂತ ಅಂದರೆ ಮನೆ ಯಾವುದೇ ರೀತಿ ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಇರೋದಿಲ್ಲ. ಮತ್ತು ಕರೆಕ್ಟು ರುಟೀನ್ ಎಲ್ಲ ನಮ್ಗೆ ಅದೇ ಟೈಮ್ಗೆ ಆಗ್ತಿರಲ್ಲ, time management ಮಾಡೋಕ್ಕಾಗ್ತಿರಲ್ಲ, ಇದೆಲ್ಲ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಅದಕ್ಕೋಸ್ಕರ ನಾನು ರೈಟಿಂಗಲ್ಲಿ ಬರೆದ್ಬಿಟ್ಟು ಹಾಗೆ ಅಪ್ಲೋಡ್ ಮಾಡ್ತಿದ್ದೆ. ಅವ್ನಿಗೆ ಸ್ವಲ್ಪ ಜ್ವರ, ಕೆಮ್ಮು, ನೆಗಡಿ ಎಲ್ಲ ಸ್ಟಾರ್ಟಾಗಿ ಅವನಿಂದ ನನಗೂ ಕೂಡ ಒಂದು ಸ್ವಲ್ಪ ಕೋಲ್ಡು, ವಾಯ್ಸೇ ಒಂದು ರೀತಿ ಚೇಂಜ್ ಆಗಿಬಿಟ್ಟಿದೆ. ತುಂಬ ಒಂದು ವಾರನೇ ಆಗೋಯ್ತು. ಅದಕ್ಕೆ ಯಾವುದೇ ರೀತಿ ವ್ಲಾಗ್ ಈ ರೀತಿ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ಆದಷ್ಟು ನಾನು ವ್ಲಾಗ್ನ ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಪ್ಲೀಸ್ ನನ್ನ ವ್ಲಾಗ್ನ ನೋಡಿ, ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇವತ್ತು ಬೆಳಗ್ಗೆ, ಇವತ್ತು ಭಾನುವಾರದ ವ್ಲಾಗು, ಇವತ್ತು ವ್ಲಾಗ್ನ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂತ ಅಂದರೆ ಸ್ವಲ್ಪ ಎದ್ದಿದ್ದೆ ಲೇಟ್ ಆಗೋಯ್ತು ಇವತ್ತು. ಅಂತ ಅಂದರೆ ಅವನು ಒಂದು 2 ಗಂಟೆ 3 ಗಂಟೆಗೆಲ್ಲ ನೋಸು ಬ್ಲಾಕ್ ಆಗಿಬಿಟ್ಟಿದೆ, ನೆಗಡಿ ಆಗಿಬಿಟ್ಟು ಮಧ್ಯ ಮಧ್ಯೆ ಎದ್ದು ಎದ್ದು ನಾಸಲ್ ಡ್ರಾಪ್ಸ್ ಎಲ್ಲ ಹಾಕ್ಬೇಕಿತ್ತಲ್ವ, ಅದಕ್ಕೋಸ್ಕರ ಸರಿಯಾಗಿ ನಿದ್ದೆನೂ ಕೂಡ ಆಗಿರಲಿಲ್ಲ ನನಗೆ. ಅವ್ನ ನೋಸ್ ಒಂದು ಸ್ವಲ್ಪ ಮಕ್ಳಿಗೆ ಬ್ಲಾಕ್ ಆಗಿಬಿಡ್ತು ಅಂತ ಅಂದರೆ ಅವರು ಕೂಡ ನಿದ್ದೆ ಮಾಡೋದಿಲ್ಲ, ಅದೊಂದು ಸ್ವಲ್ಪ ಉಸಿರಾಡೋಕ್ಕೆಲ್ಲ ಕಷ್ಟ ಆಗ್ತಿರುತ್ತೆ. ಆದಷ್ಟು ಮಧ್ಯ ಮಧ್ಯೆ ಎಲ್ಲ ಎದ್ದು ಅದೆಲ್ಲ ಡ್ರಾಪ್ಸ್ ಹಾಕ್ಲಿಕ್ಕೆ ಅಂತ ಅಂದ್ಬಿಟ್ಟು ನನಗೂ ಕೂಡ ಸರಿಯಾಗಿ ನಿದ್ದೆ ಆಗಿಲ್ಲ. ಇವತ್ತು ಹೆಂಗಿದ್ರು ಭಾನುವಾರ ಅಲ್ವಾ, ಒಂದು 6 ಗಂಟೆಗೆ ಎದ್ದೋಳೋಣ ಅಂದ್ಬಿಟ್ಟು 6 ಗಂಟೆಗೆ ಎದ್ದು ಕಸ ಎಲ್ಲ ಗುಡಿಸ್ಬಿಟ್ಟು ನೀಟಾಗಿ ಮುಖ ತೊಳ್ಕೊಂಡು ಇವಾಗ ತಿಂಡಿ ಮಾಡಲಿಕ್ಕೆ ಅಂತ ಬಂದಿದ್ದೀನಿ. ಹಾಗೆ ವ್ಲಾಗ್ನು ಕೂಡ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಇವತ್ತಿನ ತಿಂಡಿಗೆ ಅಂದ್ಬಿಟ್ಟು ಪುದೀನ ರೈಸ್ನ ಮಾಡ್ಕೊಳ್ಳೋಣ ಅಂತ ಅದನ್ನು ಕೂಡ ಎಲ್ಲ ಬಿಡಿಸ್ಕೋತಾ ಇದ್ದೀನಿ. ಪುದೀನ ರೈಸ್ ಆಗಿರ್ಬೋದು, ಈ ಕರಿಬೇವಿನ ಸೊಪ್ಪಿನ ರೈಸ್ ಆಗಿರ್ಬೋದು, ಈ ರೀತಿ ಎಲ್ಲ ನಾವು ಚೆನ್ನಾಗಿ ಮಿಕ್ಸಿ ಮಾಡಿಬಿಟ್ಟು ಅದೆಲ್ಲ ಪೌಡರ್ ಮಾಡಿಬಿಟ್ಟು ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ. ಇವಾಗ ಮಕ್ಕಳು ಕರಿಬೇವಿನ ಸೊಪ್ಪೆಲ್ಲ ತೆಗೆದಿಡೋದಾಗಿರ್ಬೋದು, ಈ ರೀತಿ ಊಟದಲ್ಲಿ ಜೊತೇಲಿ ನಾವು ಹಾಕ್ಬಿಟ್ರಂತೂ ಪಲಾವ್ಗಾಗಿರ್ಬೋದು, ಏನೋ ಒಂದು ಒಗ್ಗರಣೆಗೆ ಹಾಕಿರ್ತೀವಿ ಅಂದ್ಕೊಳ್ಳಿ, ಎಲ್ಲ ತೆಗೆದಿಟ್ಬಿಟ್ಟಿರ್ತಾರೆ. ಆದಷ್ಟು ನಾವು ಈ ರೀತಿ ರೈಸ್ ಐಟಮು ಎಲ್ಲನೇ ರುಬ್ಬಿಟ್ಟು ಮಾಡೋದ್ರಿಂದ ಯಾವುದು ಕೂಡ ತೆಗೆದು ಹಾಕೋದಕ್ಕೂ ಏನೂ ಸಿಗೋದಿಲ್ಲ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದಲ್ವ ಅಂದ್ಬಿಟ್ಟು ನಾನು ಪುದೀನ ರೈಸ್ನ ಮಾಡ್ಕೋತಾ ಇದ್ದೀನಿ. ಪುದೀನ ಸೊಪ್ಪು ಕೂಡ ತುಂಬ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು, ಜಾಸ್ತಿ ಇತ್ತಲ್ಲ, ಸುಮ್ಮನೆ ಅದನ್ನು ಫ್ರಿಡ್ಜಲ್ಲಿ ಇಟ್ಕೊಂಡು ಅದೆಲ್ಲ ಇದಾಗೋ ಬದಲು ಯೂಸ್ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಅದನ್ನೇ ಮಾಡ್ಕೋತಾ ಇದ್ದೀನಿ. ಇನ್ನು ತುಂಬ ಫೋನ್ಗೆ ಅಡಿಕ್ಟ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ದೊಡ್ಡೋರಾಗಿರ್ಬೋದು, ನಾವು ಯಾವ ರೀತಿ ಅವಾಯ್ಡ್ ಮಾಡ್ಕೋಬೋದು ಅಂತ ಅಂದರೆ ನಾನು ಒಂದಿಷ್ಟು ಕೆಲವೊಂದು ಟಿಪ್ಸ್ನ ಫಾಲೋ ಮಾಡ್ತೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫಸ್ಟು ಮಕ್ಕಳಲ್ಲಿ ನೋಡೋದಾದರೆ ನಾವೇನು ಮಾಡಿಬಿಡ್ತೀವಿ, ಪೇರೆಂಟ್ಸು ತುಂಬ ಪೇರೆಂಟ್ಸ್ ಮಾಡುವಂಥ ಮಿಸ್ಟೇಕು, ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ, ಅವ್ರ ಪಾಡಿಗೆ ಅವರು ಆಟ ಆಡಲಿ, ಏನೋ ಒಂದು ಕೆಲಸ ಮಾಡೋದಿರುತ್ತೆ, ಸುಮ್ಮನೆ ಕೂತ್ಕೊಳ್ಳಿ ಅಂತ ಫಸ್ಟು ನಾವು ಫೋನ್ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಆದಷ್ಟು ಮಕ್ಕಳಿಗೆ ಒಂದು 2 ವರ್ಷ ತುಂಬ ತನಕ ಫೋನು ಆಗಿರ್ಬೋದು ಈ ರೀತಿ ಎಲ್ಲ ಕೊಡಲಿಕ್ಕೆ ಹೋಗಬಾರ್ದು. ಅವ್ರ ಮೈಂಡ್ ಇನ್ನೂ ಅಷ್ಟು ಇದಾಗಿರಲ್ಲ ಅಲ್ವಾ. ಒಂದು 2 ವರ್ಷದ ಒಳಗೇ ನಾವು ಜಾಸ್ತಿ ಫೋನ ಅವಾಯ್ಡ್ ಕೊಟ್ಬಿಟ್ರಂತೂ ನೆಕ್ಸ್ಟ್ ಅವ್ರು ಅದನ್ನೇ ಪಾಠ ಮಾಡ್ಕೊಬಿಡ್ತಾರೆ, ಏನು ಗೊತ್ತಾಗ್ತಿರಲ್ಲ. ಒಂದು 3 ವರ್ಷ ಎಲ್ಲ ಆಯಿತು ಅಂತ ಅಂದರೆ ಸ್ವಲ್ಪ ಅವ್ರಿಗೆ ಗೊತ್ತಾಗ್ತಿರುತ್ತೆ, ಆವಾಗ ಸ್ವಲ್ಪ ನಾವು ಅವಾಯ್ಡ್ ಮಾಡ್ಬೋದು, ಕಂಟ್ರೋಲ್ ಮಾಡ್ಬೋದು. ಬಟ್ 2 ವರ್ಷದ ಒಳಗೇ ಜಾಸ್ತಿ ಫೋನ್ ಕೊಟ್ಟು ಕೊಟ್ಟು ಅಭ್ಯಾಸ ಮಾಡಿಬಿಟ್ರೆ ಅವ್ರು ಅದನ್ನೇ ಒಂದು ರೀತಿ ಅಭ್ಯಾಸದ ರೀತಿ ಮಾಡಿಕೊಂಡು ಬಿಡೋದಕ್ಕೂ ಕೂಡ ತುಂಬಾ ಕಷ್ಟ. ಇವಾಗ ಯಾರಾದರೂ ಫೋನ್ ಇಟ್ಕೊಂಡಿದ್ದಾರೆ ಅಂತ ಅಂದರೆ ತುಂಬ ಜನ ಮಕ್ಕಳನ್ನ ನೋಡಿ ಹೋಗಿ ಪಟಕ್ಕಂತ ಕಿತ್ಕೊಬಿಡ್ತಾರೆ. ಅವ್ರಿಗೇನೋ ಅದೆಲ್ಲ ಒಂದು ರೀತಿ ಅಭ್ಯಾಸ ಆಗಿಬಿಟ್ಟಿರುತ್ತೆ. ಆದಷ್ಟು ಒಂದು 2 ಇಯರ್ಸ್ ಕಂಪ್ಲೀಟ್ ಆಗೋವರೆಗೂ ಕೂಡ ಮಕ್ಕಳಿಗೆ ಫೋನ್ ಆಗಿರ್ಬೋದು ಈ ರೀತಿ ಒಂದು ಸ್ವಲ್ಪ ಕೊಡೋದನ್ನು ಕಮ್ಮಿ ಮಾಡ್ಕೋಬೇಕು. ಯಾವ ರೀತಿ ನಾವು ಸ್ವಲ್ಪ ಅವಾಯ್ಡ್ ಮಾಡ್ಬೋದು ಈ ರೀತಿ ಸ್ಕ್ರೀನ್ ಟೈಮ್ನ ಅಂತ ಅಂದರೆ, ಫಸ್ಟು ಅಮ್ಮಂದಿರು ಅಂದರೆ ಮಕ್ಕಳು ಮುಂದೆ ನೋಡೋದನ್ನು ಅವಾಯ್ಡ್ ಮಾಡ್ಕೋಬೇಕು. ಪೇರೆಂಟ್ಸ್ ಆಗಿರ್ಬೋದು, ಅವ್ರು ತುಂಬ ಚೆನ್ನಾಗಿ ಮಕ್ಕಳು ಅಬ್ಸರ್ವ್ ಮಾಡ್ತಿರ್ತಾರೆ. ಇವಾಗ ಏನೋ ಒಂದು ಫೋನಲ್ಲಿ ನೋಡ್ತಿದ್ದೀವಿ ಅಂದಾಗ ಅವ್ರು ಅದನ್ನು ಅಬ್ಸರ್ವ್ ಮಾಡ್ತಿರ್ತಾರೆ. ಆದಷ್ಟು ಮಕ್ಕಳು ಮಲಗಿರುವಾಗ ಆಗಿರ್ಬೋದು, ಈ ರೀತಿ ಟೈಮಲ್ಲೆಲ್ಲ ಏನಾದರೂ ನಾವು ಫೋನಲ್ಲಿ ಕೆಲಸ ಆಗಿರ್ಬೋದು, ಈ ರೀತಿ ಎಲ್ಲ ಮಾಡಿಕೊಂಡ್ರೆ ತುಂಬಾ ಬೆಸ್ಟು. ಮಕ್ಕಳು ಆಟ ಆಡ್ತಿದ್ದಾರೆ ಅಂದಾಗ ನಾವು ಕೂತ್ಕೊಂಡೆಲ್ಲ ಫೋನ್ ನೋಡ್ತಿರೋದು, ಈ ರೀತಿ ಮಾಡಿದಾಗ ಅವರೆಲ್ಲನೂ ಗಮನಿಸ್ಕೊಂಡು ಅವರು ಕೂಡ ಅದೇ ರೀತಿ ಫೋನ್ ನೋಡಲಿಕ್ಕೆ ಕೂಡ ಸ್ಟಾರ್ಟ್ ಮಾಡ್ಕೋತಾರೆ. ನೆಕ್ಸ್ಟು ಏನು ಅಂತ ಅಂದರೆ, ಮಕ್ಕಳ ಜೊತೆ ಆದಷ್ಟು ನಾವು ಇನ್ವಾಲ್ವ್ ಆಗಬೇಕು. ಮಕ್ಕಳು ನಮ್ಮ ಕೆಲಸದಲ್ಲಿ ಇನ್ವಾಲ್ವ್ ಮಾಡ್ಕೋಬೇಕು. ಇವಾಗ ಏನೋ ಒಂದು ಕೆಲಸ ಮಾಡ್ತಿದ್ದೀವಿ, ಅಯ್ಯೋ ಮಕ್ಕಳು ಏನು ಬೇಡ ಡಿಸ್ಟರ್ಬ್ ಆಗುತ್ತೆ, ಅವ್ರ ಪಾಡಿಗೆ ಅವ್ರು ಕೂತ್ಕೊಳ್ಳಿ ಅಂತ ನಾವೇನೋ ಒಂದು TV ಹಾಕೊಟ್ಬಿಡ್ತೀವಿ, ಫೋನ್ ನೋಡಲಿಕ್ಕೆ ಕೊಟ್ಬಿಡ್ತೀವಿ. ಈ ರೀತಿ ಮಿಸ್ಟೇಕ್ ಮಾಡೋದ್ರಿಂದನೇ ಅವರು ಕೂಡ ಅದೇ ರೀತಿ ಅಭ್ಯಾಸ ಆಗಿಬಿಡ್ತಾರೆ. ಒಂದಿನ ಕೊಡ್ತೀವ, ನೆಕ್ಸ್ಟು ಒಂದು ಎರಡನೇ ದಿನಕ್ಕೂ ಅವ್ರು ಅದೇ ರೀತಿ ಇವಾಗ ಊಟ ಮಾಡಬೇಕಾದ್ರೆ ಕೊಟ್ಟಿರ್ತೀವಿ, ನೆಕ್ಸ್ಟ್ ಅದನ್ನೇ ಅವರು ಅಭ್ಯಾಸ ಮಾಡಿಕೊಂಡು ಅದನ್ನೇ ಕಂಟಿನ್ಯೂ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ. ಆದಷ್ಟು ಮಕ್ಕಳು ಚಿಕ್ಕೋರಿದ್ದಾರೆ ಅಂದಾಗಲೇ ನಾವು ಕೆಲಸದಲ್ಲಿ ಏನಾದರೂ ಒಂದು ತರಕಾರಿ ಕಟ್ ಮಾಡ್ತಿದ್ದೀವಿ ಅಂದಾಗ ಜೊತೆಲೇ ಕೂಡ್ಸ್ಕೊಂಡು ಕಟ್ ಮಾಡೋದಾಗಿರ್ಬೋದು, ಈ ರೀತಿ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡ್ತಿದ್ದೀವಿ, ಬಟ್ಟೆ ಮಡ್ಚೋದಾಗಿರ್ಬೋದು, ಮನೇಲಿ ಏನಾದರೂ ಒಂದು ಕೆಲಸದಲ್ಲಿ ಆದಷ್ಟು ಮಕ್ಕಳನ್ನ ಇನ್ವಾಲ್ವ್ ಮಾಡ್ಕೋಬೇಕು. ಇವಾಗ ಚಿಕ್ಕದ್ರಲ್ಲಿ ಅವ್ರು ಏನು ಕಲಿತಾರೆ ಅವ್ರಿಗೂ ಒಂದು ಇಂಟ್ರೆಸ್ಟ್ ಅನ್ನೋದು ಬರುತ್ತೆ. ಇವಾಗ ಅಡುಗೆ ಮಾಡ್ತಾ ಇರಬೇಕಾದ್ರೆ ಮಕ್ಕಳನ್ನ ಜೊತೆಲೇ ಕೂರಿಸ್ಕೊಂಡು ಅವ್ರಿಗೂ ಕೂಡ ಏನಾದರೂ ಹೇಳ್ಕೊಡ್ತಾ ಹೇಳ್ಕೊಡ್ತಾ ಮಾಡಿ ನೋಡಿ, ಅವ್ರಿಗೆ ತುಂಬ ಒಂಥರ ಇಂಟ್ರೆಸ್ಟ್ ಅನ್ನೋದು ಬಂದುಬಿಡುತ್ತೆ. ಚಿಕ್ಕ ವಯಸ್ಸಲ್ಲಿ ಏನೇ ಹೇಳಿದ್ರು ಕೂಡ ಅವರು ಅಷ್ಟು ಬೇಗ ಗ್ರಾಸಿಂಗ್ ಪವರ್ ಚೆನ್ನಾಗಿರೋದ್ರಿಂದ ಎಲ್ಲನೂ ಕಲ್ತ್ಕೊಬಿಡ್ತಾರೆ ಅಲ್ವಾ. ಆದಷ್ಟು ನಮ್ಮ ಜೊತೆ ಇನ್ವಾಲ್ವ್ ಮಾಡ್ಕೊಳ್ಳೋದಾಗಿರ್ಬೋದು, ಇವಾಗ ಕೆಲಸ ಎಲ್ಲ ಮುಗೀತು ಅಂದಾಗ ಅವ್ರ ಜೊತೆ ಏನಾದರೂ ಕಾನ್ವರ್ಸೇಷನ್ ಮಾಡೋದಾಗಿರ್ಬೋದು, ಏನಾದರೂ ಒಂದು ಮತ್ತು ಪಿಕ್ಚರ್ಗಳಿರುತ್ತೆ ಅದೆಲ್ಲ ತೋರಿಸೋದಾಗಿರ್ಬೋದು. ಈ ರೀತಿ ಅವ್ರ ಮೈಂಡನ್ನ ಸ್ವಲ್ಪ ಡೈವರ್ಟ್ ಮಾಡಬೇಕು. ಆ ಫೋನಿಂದ ಮಕ್ಕಳು ಮೈಂಡನ್ನ ಸ್ವಲ್ಪ ಡೈವರ್ಟ್ ಮಾಡೋದಾಗಿರ್ಬೋದು, ಏನಾದರೂ ಟಾಯ್ಸ್ನ ಕೊಡೋದಾಗಿರ್ಬೋದು, ಮನೇಲೆಲ್ಲ ಜನ ಇದ್ದಾರೆ ಅಂತ ಅಂದಾಗ ಆದಷ್ಟು ಮಕ್ಕಳನ್ನ ಜನಗಳ ಜೊತೆ ಬೆರೆಯೋದಾಗಿರ್ಬೋದು. ಈ ರೀತಿ ಎಲ್ಲ ಮಾಡೋದು ಬಿಟ್ಬಿಟ್ಟು ಅವ್ರು ಹೆಂಗೋ ಕೂತ್ಕೊಳ್ಳಿ ಸ್ವಲ್ಪ ಹೊತ್ತು ಅಂತ ಅಂದ್ಬಿಟ್ಟು ಫೋನ್ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು ಆದಷ್ಟು ಫೋನ್ಗೆ ಮಕ್ಕಳನ್ನ ಪೇರೆಂಟ್ಸೇ ಅಡಿಕ್ಟ್ ಆಗೋ ರೀತಿ ಮಾಡಿಬಿಟ್ಟಿರ್ತಾರೆ. ಅದು ಗೊತ್ತಾಗಲ್ಲ. ಅವ್ರು ಜಾಸ್ತಿ ಇವಾಗ ಏನಾದರೂ ಫೋನ್ ಕೊಡಲಿಲ್ಲ ಅಂದರೆ ಊಟನೇ ಮಾಡೋದಿಲ್ಲ, ಆ ಕೆಲಸ ಅಂದರೆ ಏನೋ ಒಂದು ಕಂಪ್ಲೀಟೇ ಮಾಡೋದಿಲ್ಲ, ಇವಾಗ ಓದ್ಕೋಬೇಕು ಅಂದರೆ ಸ್ವಲ್ಪ ಹೊತ್ತು ಫೋನ್ ಕೊಡಬೇಕು ಅನ್ನೋ ರೀತಿ ಸಿಚುಯೇಷನ್ ಬಂದಾಗಲೇ ನಮಗೆ ಗೊತ್ತಾಗೋದು ಇಷ್ಟೊಂದೆಲ್ಲ ಅಡಿಕ್ಟ್ ಆಗಿದ್ದಾರೆ ಅಂತ. ಆದಷ್ಟು ಮಕ್ಕಳ ಮುಂದೆ ಫೋನ್ ನೋಡೋದಾಗಿರ್ಬೋದು, ಮತ್ತು ಮಕ್ಕಳನ್ನ ಕೆಲಸದಲ್ಲಿ ಇನ್ವಾಲ್ವ್ ಮಾಡ್ಕೊಳ್ಳೋದಾಗಿರ್ಬೋದು, ಈ ರೀತಿ ಎಲ್ಲ ಸ್ವಲ್ಪ ಮಾಡ್ಕೊಂಡು ನೋಡಿ. ಅವ್ರ ಜೊತೆ ಜಾಸ್ತಿ ಕಾನ್ವರ್ಸೇಷನ್ ಮಾಡೋದಾಗಿರ್ಬೋದು, ಏನಾದರೂ ಕೂತಿದ್ದಾಗ ಮಾತಾಡೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡಿದಾಗ ಅವ್ರು ಆ ಮೈಂಡಿಂದ ಆ ಒಂದು ಇದರಿಂದ ನಾವು ಚೇಂಜ್ ಮಾಡಿ ಬೇರೆ ಕಡೆ ಅವ್ರನ್ನ ಡೈವರ್ಟ್ ಮಾಡೋದಾಗಿರ್ಬೋದು. ಈ ರೀತಿ ಮಾಡಿದ್ರೆ ಬೆಸ್ಟು. ನಾನು ಯಾವುದೇ ರೀತಿ ಜಾಸ್ತಿ ಈ ಚಿಲ್ಲಿ ಪೌಡರ್ ಆಗಿರ್ಬೋದು, ಧನಿಯಾ ಪೌಡರ್ ಏನೋ ಹಾಕ್ತಾನೆ, ಬರೀ ಮಸಾಲೆ ಬೇಸಿಕ್ಸ್ ಐಟಮ್ ಮಾಡಿಕೊಂಡೇ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾಟಿ ಸ್ಟೈಲ್ ಹಳ್ಳಿ ಕಡೆ ಮಾಡ್ತೀವಲ್ವ, ಅದೇ ರೀತಿ ಟೇಸ್ಟ್ನ ಕೊಡುತ್ತೆ. ಮತ್ತು ಈ ಬಟಾಣಿನೇನು ನೆನೆಯೋಕ್ಕಿರಲಿಲ್ಲ ಅಂತ ಅಂದ್ಬಿಟ್ಟು ಕಾಬೂಲ್ ಕಡಲೆಕಾಳನ್ನೇ ನೆನೆಯಾಕೆ ಇಟ್ಕೊಂಡಿದ್ದೆ, ಅದನ್ನೇ ಯೂಸ್ ಮಾಡೋಣ, ಚೆನ್ನಾಗಿರುತ್ತೆ ಅದನ್ನು ಹಾಕಿದ್ರು ಅಂದ್ಬಿಟ್ಟು ಅದನ್ನೇ ಹಾಕೋತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಒಂಥರ ಪ್ಲೈನಾಗಿ ಜಾಸ್ತಿ ಸ್ಪೈಸಸ್ ಏನು ಆ್ಯಡ್ ಮಾಡ್ದೇ ಬೇಸಿಕ್ ಐಟಮ್ಸ್ನೇ ಯೂಸ್ ಮಾಡಿಕೊಂಡು ಮಾಡುವಂಥದ್ದು ತುಂಬಾ ಚೆನ್ನಾಗಿರುತ್ತೆ.
ಇನ್ನು ತಿಂಡಿ ಎಲ್ಲ ಮುಗೀತು, ಅಷ್ಟರಲ್ಲಿ ಇವನು ಕೂಡ ಎದ್ದಿದ್ದಾನೆ. ಅಂದರೆ ಹೋಮ್ ರೆಮಿಡೀಸ್ ಒಂದು ಟ್ರೈ ಮಾಡ್ತೀನಿ ನಾನು. ಅಂದರೆ ಇದನ್ನು ನನ್ನ ಮಗಳಿಗೂ ಕೂಡ ಮಾಡ್ತಿದ್ದೆ, ತುಂಬಾ ಬೆಸ್ಟು ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಬೇಗ ಕೆಮ್ಮಾಗಿರ್ಬೋದು, ಕಫ ಎಲ್ಲ ಕರ್ಗೋಗುತ್ತೆ. ಅಂದರೆ ಕೆಮ್ಮಾಗ್ಬಿಟ್ರೆ ಅಂತೂ ಮಕ್ಕಳನ್ನ ಬೇಗ ಕಮ್ಮಿ ಆಗೋದಿಲ್ಲ, ಒಂದು 3-4 ಡೇಸ್ ಆದರೂ ಬೇಕಾಗುತ್ತೆ. ಆದಷ್ಟು ಸಿರಪ್ ಹಾಕ್ತಿದ್ದೀವಿ ಅಂತ ಅಂದಾಗ, ಕುತ್ಕೋ ಕೆಳಗಡೆಗೆ, ಸಿರಪ್ ಹಾಕ್ತಿದ್ದೀವಿ ಅಂತ ಅಂದಾಗ ಈ ರೀತಿ ಒಂದು ಮನೆಯಲ್ಲೇ ಒಂದು ಮನೆ ಮದ್ದನ್ನು ಟ್ರೈ ಮಾಡಿದ್ರೆ ತುಂಬಾ ಬೆಸ್ಟು ಅಂತ ಹೇಳ್ಬೋದು. ತೋರಿಸ್ತೀನಿ ನಾನು ಯಾವುದು ಅಂತ. ತುಂಬಾ ಯೂಸ್ ಆಗಿದೆ, ನನಗಂತೂ ತುಂಬ ಹೆಲ್ಪ್ ಆಗಿದೆ. ನಿಮಗೂ ಕೂಡ ಯಾರಿಗಾದರೂ ಯೂಸ್ ಆಗುತ್ತೆ ಅಂದರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ ನಿಮಗೆ ಹೆಲ್ಪ್ ಆಯಿತೋ ಇಲ್ವಾ ಅಂತ. ಕುತ್ಕೋ ಕೆಳಗಡೆಗೆ.
ಇದು ಬಂದು ಈರುಳ್ಳಿ, ಅದ್ರ ಜೊತೆ ಸ್ವಲ್ಪ ಪೆಪ್ಪರ್ ಪೌಡರು, ಸ್ವಲ್ಪ ಕಲ್ಲುಪ್ಪು ಮತ್ತು ಜೇನುತುಪ್ಪನ ಹಾಕ್ಕೊಂಡು ಮಾಡುವಂಥ ರೆಮಿಡೀಸು ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ನನ್ನ ಮಗಳಿಗೂ ಯೂಸ್ ಮಾಡ್ತಿದ್ದೆ ನಾನು ಇದನ್ನು. ಸೇಮ್ ನನ್ನ ಮಗನಿಗೂ ಕೂಡ ಅದನ್ನೇ ನಾನು ಈ ಕೆಮ್ಮಾಯಿತು, ತುಂಬ ಕಫ ಕಟ್ಟಿದೆ, ಮೂಗಲೆಲ್ಲ ಸೋರ್ತಿದೆ ಅಂತ ಅಂದಾಗ ನಾನು ಇದೇ ರೀತಿ ಮನೇಲೇ ಮಾಡ್ಕೋತೀನಿ. ಒನ್ ಟೈಮ್ ಇದನ್ನು 1 ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಬೆಳಿಗ್ಗೆ 1 ಸ್ಪೂನ್, ಸಂಜೆ 1 ಸ್ಪೂನು, ತುಂಬಾ ಒಳ್ಳೆಯದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಿರ್ಬೋದು, ಮನೇಲೇ ಒಂದು ಹೆಲ್ತಿ ರೆಮಿಡೀಸ್ನ ಮಾಡ್ಕೋಬೋದು. ಮಕ್ಕಳಿಗೆ ತುಂಬ ಕಫ ಆಗಿಬಿಟ್ಟಿದೆ ಅಂದಾಗ ತುಂಬಾ ಬೆಸ್ಟ್ ಅಂತಲೇ ಹೇಳ್ತೀನಿ. ನೆಕ್ಸ್ಟು ಏನು ಅಂತ ಅಂದರೆ, ಇವಾಗ ನಾವು ತುಂಬ ಫೋನ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ ದೊಡ್ಡೋರು ಅಂತ ಅಂದಾಗ ನಾನು ಈ ರೀತಿ ಟಿಪ್ಸ್ನ ಫಾಲೋ ಮಾಡ್ತಾಯಿದ್ದೀನಿ, ತುಂಬಾ ಬೆಸ್ಟು. ನಾವು ಒಂದು ಟೈಮಿಂಗ್ಸ್ ಅನ್ನೋದನ್ನು ಸೆಟ್ ಮಾಡ್ಕೋಬೇಕು. ನಾವು ಈ ಟೈಮಲ್ಲಿ ಮಾತ್ರ ನಾನು ಫೋನ್ನ ನೋಡ್ತೀನಿ, ಎಲ್ಲ ಕೆಲಸ ಮುಗಿಸೋವರೆಗೂ ಫೋನ್ನೇ ತೆಗೆದು ನೋಡಬಾರ್ದು. ಇದು ಫಸ್ಟು ನಾವು ಮಾಡುವಂಥ ಒಳ್ಳೆ ಕೆಲಸ. ಇವಾಗ ಏನೋ ಒಂದು ಕೆಲಸ ಮಾಡ್ತಿದ್ದೀವಿ, ಮಧ್ಯ ಮಧ್ಯೆ ಹೋಗಿ ಫೋನ್ ನೋಡೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡಿದಾಗ ಅದೊಂದು ರೀತಿ ಅಭ್ಯಾಸ ಆಗ್ಬಿಡುತ್ತೆ. ಫೋನ್ ನೋಡಲಿಲ್ಲ ಅಂದರೆ ಸಮಾಧಾನನೇ ಅನಿಸಲ್ಲ. ಊಟ ಮಾಡ್ತಿದ್ದೀವಿ, ಎಡದ ಕಡೆ ಕೈಲಿ ಅದನ್ನೇ ಫೋನ್ ಇಟ್ಕೊಂಡು ಅಲ್ಲೇ ನೋಡ್ತಾ ಇರೋದಾಗಿರ್ಬೋದು, ಈ ರೀತಿ ಎಲ್ಲ ತುಂಬ ಅಡಿಕ್ಟ್ ಆಗಿಬಿಟ್ಟಿರ್ತೀವಿ. ಆದಷ್ಟು ನಾವೊಂದು ಟೈಮ್ ಸೆಟ್ ಅಂತ ಮಾಡ್ಕೋಬೇಕು. ನಾನು ಈ ಟೈಮಲ್ಲಿ ಮಾತ್ರ ಫೋನ್ ನೋಡ್ತೀನಿ. ನಾನು ಕೂಡ ಸೇಮ್ ಇದೇ ರೀತಿ ಫಾಲೋ ಮಾಡ್ತಾಯಿದ್ದೀನಿ. ಇವಾಗ ಬೆಳಗ್ಗೆ ಟೈಮ್ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ಅಂದರೆ, ಬೆಳಿಗ್ಗೆ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ಫೋನ್ನೇ ತೆಗೆದು ನೋಡೋದಿಲ್ಲ, ಸುಮ್ಮನೆ ಇಟ್ಬಿಟ್ಟಿರ್ತೀನಿ. ಬೆಳಗ್ಗೆ ವೀಡಿಯೋ ಅಪ್ಲೋಡ್ ಮಾಡಾಯಿತು ಅಂದರೆ ಒಂದು 3:30 ತನಕನೂ ನಾನು ಫೋನ್ನೇ ತೆಗೆದು ನೋಡೋದಿಲ್ಲ. 3:30 ಆದಮೇಲೆ ನನ್ನ ಮಗಳು ಡೈಲಿ ರಿಪೋರ್ಟ್ ಕಳಿಸಿರ್ತಾರೆ ಅಲ್ವಾ, ಒಂದು 4 ಗಂಟೆಗೆ ನಾನು ಕರೆಕ್ಟಾಗಿ ಫೋನ್ ತೆಗೆದು ನೋಡೋದು. ಅಲ್ಲಿವರೆಗೆ ಫೋನ್ ಏನಾದರೂ ಬಂತು ಅಂತ ಅಂದರೆ ರಿಸೀವ್ ಮಾಡಿ ಮಾತಾಡ್ತೀನಿ. ಬಟ್ ಸೋಷಿಯಲ್ ಮೀಡಿಯಾ, youtube ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಅದೆಲ್ಲ ನಾನು ನೋಡಲಿಕ್ಕೆ ಹೋಗೋದಿಲ್ಲ. ಕೆಲಸ ಎಷ್ಟು ನಮ್ಮನ್ನ ಟೈಮ್ನ ವೇಸ್ಟ್ ಮಾಡಿಬಿಡುತ್ತೆ ಈ ಅಭ್ಯಾಸ ಅಂತ ಅಂದರೆ, ಸ್ವಲ್ಪ ಹೊತ್ತು ಕುತ್ಕೊಂಡು ನೋಡ್ತೀವಿ, ಅದೇ ಡೀಪಾಗಿ ಕರ್ಕೊಂಡು ಹೋಗ್ಬಿಡುತ್ತೆ.
ಆದಷ್ಟು ಒಂದು ಟೈಮಿಂಗ್ಸ್ ಅನ್ನೋದನ್ನು ಸೆಟ್ ಮಾಡ್ಕೋಬೇಕು. ನಾವು ಈ ಟೈಮಲ್ಲಿ ಮಾತ್ರ ನೋಡ್ತೀನಿ. ಕೆಲಸದ ಕಡೆ ನಮ್ಮ ಗಮನನ ಕೊಟ್ಟಾಗ ಕೆಲಸ ಮಾಡ್ತಾ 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 ಸ್ವಲ್ಪ ನಾವು ಅವಾಯ್ಡ್ ಮಾಡ್ಕೋಬೋದು. ತುಂಬ ನಾವು ಇವಾಗ ಯಾವಾಗ ಹೋದ್ರೂ ನಾವು ಫೋನೇ ಬೇಕು, ಎಲ್ಲೋದ್ರೂ ನಾವು ಎಡ್ದ ಕೈಲಿ ಫೋನ್ನೇ ಇಟ್ಕೊಂಡಿರ್ತೀವಿ ಅಂತ ಅಂದಾಗ ಸ್ವಲ್ಪ ಅವಾಯ್ಡ್ ಮಾಡೋದು ಕಷ್ಟ ಆಗಿಬಿಟ್ಟಿರುತ್ತೆ. ಒಂದು ಸ್ವಲ್ಪ ದಿನ ನಾವು ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬಾ ಬೆಸ್ಟು ಅಂತ ಹೇಳ್ಬೋದು. ಟೈಮಿಂಗ್ ಸೆಟ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಸ್ವಲ್ಪ ನಾವು ಫೋನ್ನ ಅವಾಯ್ಡ್ ಮಾಡ್ಕೋಬೋದು.
ನೆಕ್ಸ್ಟ್ ಏನು ಅಂತ ಅಂದರೆ ಸ್ವಲ್ಪ ಫೋನ್ನ ನಮ್ಮಿಂದ ದೂರ ಇಡೋದು. ಯಾವಾಗ ಬೇಕು ಅಂದರೆ ಫೋನ್ ಬಂದಾಗ ಮಾತ್ರ ರಿಸೀವ್ ಮಾಡಿ ದೂರದಲ್ಲೇ ಇಟ್ಕೊಳ್ಳೋದಾಗಿರ್ಬೋದು. ಪದೇ ಪದೇ ನಮ್ಮ ಹತ್ರನೇ ಇಟ್ಕೊಂಡಾಗ ನೋಡ್ತಾನೆ ಇರ್ತೀವಿ. ಜೊತೆಲೇ ಇಟ್ಕೊಂಡಿದ್ದೀವಿ ಅಂದಾಗ ಒಂದು 5 ನಿಮಿಷಕ್ಕೆಲ್ಲ ಒಂದು ಸಲ ಓಪನ್ ಮಾಡಿ ನೋಡ್ತಿರ್ತೀವಿ. ಆದಷ್ಟು ಸ್ವಲ್ಪ ದೂರದಲ್ಲಿದ್ದರೆ ಅಂದರೆ ಅಷ್ಟು ನೋಡೋದಕ್ಕೆ ಹೋಗೋದಿಲ್ಲ, ಕೆಲಸದ ಕಡೆ ಮಾಡೋಣ, ಕೆಲಸ ಮುಗಿಸ್ಕೊಂಡು ನೋಡೋಣ ಅನ್ನೋ ರೀತಿ ಯೋಚನೆ ಮಾಡ್ತೀವಿ. ಸ್ವಲ್ಪ ದೂರದಲ್ಲಿ ಇಟ್ಕೊಂಡ್ರೆ ಬೆಸ್ಟು. ಇದರಿಂದನೂ ಕೂಡ ಸ್ವಲ್ಪ ಫೋನ್ನ ಅವಾಯ್ಡ್ ಮಾಡ್ಕೋಬೋದು. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡು. ವೀಡಿಯೋನ ಕೊನೆಯ ತನಕನೂ ನೋಡಿ. ನಾನು ಆದಷ್ಟು ವ್ಲಾಗ್ನ ಡೈಲಿ ಹಾಕಲಿಕ್ಕೆ ಪ್ರಯತ್ನ ಪಡ್ತೀನಿ. ಪ್ಲೀಸ್ ಲೈಕ್ ಮಾಡಿ.